ಕಡಲಿ ಭರತನ ಬೆಣ್ಣತ್ತಿ ಮಂದ್ಯಾಗ ಹೆಳತನ ಕೈಯತ್ತಿ ಮಾಡೋ ಮನೆ ಕರೆ ಮಾಡಿ ನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ ನಡುವೂರಾಗ నిమ్మాయలు చందు చలువి నన్నుడుగీ ఒక్కళ్ళు హైస్కూల సాలీగి కైపోత నిల్ మహాది ఇకతన చందన కొలిగి ನ್ನು ಕಟ್ಟುಕೊಂಡ ರಿಪ್ಪನ ಎತ್ತಿ ನಂಗ ಬರ್ತಾಳೋ ನನ್ನ ನೋಡಿ ನಗುತ್ತಾಳು ತುಂಗಾಳ ನನ್ನೂರ ನಂಬಲ್ಲಿಲ್ಲ ಹುಡುಗ್ಯಾರ ತುಂಗಾಳ ನನ್ನೂರ ನಂಬಲ್ಲಿಲ್ಲ ಹುಡುಗ್ಯಾರ ಬಾಳ ಹಚ್ಚಕೊಂಡಿ ಪಾಗಲೂ ಬಲದೂರ ಬಾಳ ಹಚ್ಚಕೊಂಡಾಗಿ ಪಾಗಲಿಲ್ಲ ಬಲದೂರ ಅಲ್ಲಿ ಯಾಕೆ ಮಾಮಾ ಮಾಮಾ ಅನ್ನ ನಾನು ನಾನು ನೋಡೋಣ ಎಂತ ಮೀಟಿಂಗ್ನ ಅಂತ ಮೀಟಿಂಗ್ ಬಿಟ್ಟು ನೀ ಮಾಮಾ ಅಂತ ಕರೆದ ತಕ್ಷಣ ಏಳು ಸಮುದ್ರ ದಾಟಿ ಹಾರಿ ಬಂದಿರು ಬಾ ಅನಾಥ ಬಿಟ್ಟು ಬಿಡ್ಬೇಕಲ್ಲ ನೀನು ಹೋಗುದು ಹೋಗಿ ಉಂಡ್ಲಿ ಮಾಮಾ ಅನಾಥ ಬಿಡುವಲ್ಲ ನಾನು ಅಂದೇ ಇಲ್ಲ ಹಂಗ ಏನು ಮತ್ತೆ ಯಾವ ನಾಯಿ ಕುಣ್ಣಿಗೆ ಒದರ್ತ ತಂಡಿದ್ದೀನಿ ನಾಯಿ ಜೋಡಿ ಜೀವನ ಆಗೈತ್ಲೆ ನಿಂದ ಅದಕ್ಕಾಗಿ ಶಿರೋಳ್ ನಾಯಿ ಲಸ್ಮು ನೀನ ನಿಮ್ಮ ಮನೆ ಮುಂದೆ ಏನು ಬರೆ ಬರೆ ಎಂಟು ನಾಯಿ ಒಟ್ಟು ಮನಿ ಮುಂದೆ ಅಡ್ಡಾಡುತ್ತೆ ಎಲ್ಲ ನೀನು ನಿನ್ನ ಸಮಾಧಾನ ಮಾಡ್ಕೋ ಏನತ್ತಿಗ ನನಗೆ ಹಿಂಗೋಡಿ ಬಂದಿ ಎಂಟು ನಾಯಿ ಒಟ್ಟು ಗಣ್ಣ ನಾಯಿ ಈಗ ಹೇಳಾ ಅಲ್ಲ ನನ್ನ ಯಾಕೆ ಕುದರಕತ್ತಿದ್ದೀಯಾ ಏನು हरकत ಬಿದ್ದಿತ್ತು ಬಾ ಹೋ ಲವ್ ನೋಡು ಮೂಡ್ ಬಂತಾ ನಿನಗೆ ತಡ ಮಾಡಬೇಡ ಟಕ್ಕಿ ಬಿಡದ ಬಾ ಲವ್ ಮಿಯರ್ ಹಿಟ್ ಮಿಲ್ಲ ಲಚ್ಚ ಲಾಚ್ ಕಿಸ್ ಬಾ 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 ಹೇ ಹೇ ಬಾ ಬಾ ಕಿಸ್ ಕೊಡ್ತೀನಿ ಚಾಲ ನೋಡಿದ ಸಾಯಿ ಹುಡುಗತ್ ಈಕೇ ಬೇಕಾಗಿ ಅಡಸ್ಕೊಂಡ್ ಸಾಯಾರ್ ನಾವಿಲ್ಲಿ ನಂಬ್ ಸಾಂಕ್ ನಮಗ್ ಗೊತ್ತಿರ್ತಂತ ಅಲ್ಲಿ ಕಿಸ್ಕೊತ ಹೇಳ್ ಬಿಡ್ತಿರೀ ಎದಕ್ ಪಡಿತಿ ಏನೋ ಹರೇನ್ ಹುಡುಗ ಮ್ಯಾಲ ಬಿದ್ದು ಲವ್ ಮಾಡಕ್ ಬಂದ್ರೆ ಹಿಡಿದು ಕಾಟ್ನ ಗಲ್ಲ ಕೊಡಬೇಕು ಇದು ಬಟ್ ಪಾಟ್ ಪಾಟ್ ಪಡಿತೀನಿ ಹಣ ಯಾತ್ರಿ ನಿಮ್ ಮೋನು ಪಗಲಾಗ್ ಮೌಲಾದ್ ಬಸ್ ಇಲ್ ನಿ ನಾಯಿ ಜಾತಿದ ಹಳೆ ನಾಯಿ ಜಾತಿದ ಬಾಂಧಾವಣ ಹಂಗ ಲಾಚು ಅಚ್ಚರಾ ಚಲೋ ನಾಯಿ ಗತಿ ಬೆಲ್ಲನ ಕೂಡ ಕೊಡಿ ಬರ್ತಯಲ್ಲ ಹೋಗಿ ಹೋಗಿ ಉಂಡೆ ನೀನು ಅದ್ರಾಗೆ ಏನು ತಪ್ಪಾಯ್ತು ಬಿಡು ಒಂದು ಶಿರೋಳ ನಾಯಿ ಇದ್ದಲ್ಲಿ ಒಂದು ಚಿಕ್ಕದ ಗುಂಡಿ ನಾರಿ ಇಬ್ಬರು ಅದ್ರಾಗ ಏನು ತಪ್ಪು ನೋಡು ಮಿರ್ರಾ ಮಳೆ ತಂಡ ಮಕ್ಳ ಗಾಳಿ ಯಾರು ನಮೂನಿ ಬಿಸಾಕತ್ತೈತಿ ತಮಳಿ ಗಾಳಿಯಾಗ ನಾನು ನೀನು ಇಬ್ರು ಬೆರೆತುಕೊಂಡು ಅರ್ತ್ಕೊಂಡು ಮಳೆದ್ರಿ ಸುಂದರವಾದ ಮಕ್ಕಳು ಹುಟ್ಟಿದ್ರು ಇಲ್ಲಿ ಸಂದಿಗೆ ನೋಡಿ ನಾನು ಲವ್ ಮಾಡಿ ಮಕ್ಕಳ ಮಾಡಿ ನನ್ನಂತನು ಲವ್ ಮಾಡ್ಲಾರ್ದೆ ಇನ್ನಂತನು ಲವ್ ಮಾಡುತ್ತಿ ಬಾ ಒಟ್ಟು ಲಭಾಣಿನ ನಿನ್ಯಾರು ಲವ್ ಮಾಡ್ತಾರೋ ಅಲ್ಲ ಉದ್ಯೋಗಿ ಇಲ್ಲ ಬಗಸಿಲ್ಲ ನಮ್ಮಂಥವ್ರು ಎಲ್ಲಿ ಕಾಣ್ತಾರೆ ಅಲ್ಲಿ ಬರ್ತಾರೆ ಐದು ರೂಪಾಯಿ ಹಿಮ್ಮಲ್ ಹಾಕೊಂಡು ಪಿಚ್ಚಕ್ ಪಿಚ್ಚಕ್ ಬಸ್ ಸ್ಟ್ಯಾಂಡಾಗ ಉಳಿದಿದ್ರು ಏನು ಬರ್ತಾವೆ ನಿನ್ನ ಹುಗುದ್ ಹುಗ್ಗಿ ಉಂಡೆ ಅಯ್ಯೋ ಅಂಡ್ರ್ ಮಿಸ್ಟ್ ಮಿಸ್ ಈಸ್ ಪುಲ್ ನನಗೆ ಏನಾದ್ರೂ ಬೇಕಾದ್ರೂನು ಅದರ ಕಣ್ಕನ ಅದರಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸ್ರು ಇರ್ಬೇಡ ನಿಮ್ಮವ್ವನ ಗಂಡಸ್ರು ಎನರ್ಜಿ ಡ್ರಿಂಕ್ ಅದು ನಮಗೆ ನಸಕನೇ ಮಕ್ಕಂದಾಗ ಮಕ್ಳು ಮಕ್ಕಳು ಹ್ಯಾಂಡ್ರಿ ಎಲ್ಲಿ ಇರ್ತಾರೆ ಚಿಂತಿರಂಗಿಲ್ಲ ಆದರೆ ಬಡ್ಡೆ ಗಿಟ್ಟು ಇಮ್ಮಲ್ಲಿ ಇರ್ಬೇಕು ನಮ್ಗೆ ಅಂದ್ರೆ ಒಂಥರ ಧೈರ್ಯ ಹನ್ನೆರಡು ಸುಮಾರು ನೀರು ಹಸಕ್ ಯಾರು ಇರ್ತಾರ ನಮ್ಮ ಸುತ್ತ ಯಾರು ಇರ್ತಾರ ಇಮ್ಮಲ್ಲಿ ಇರ್ತದೆ ನಮ್ಮ ಸುತ್ತ ಅದು ಧೈರ್ಯ ನಮಗೆ ಅದು ಇತ್ತದಾಗ ಬಂದು ಕಿಡ್ಕೊಂಡು ಅಂಟಂಗೆ ನಮಗೆ ಇಮ್ಮಲ್ಲಿ ಇತ್ತಂದ್ರೆ ಅಂದ್ರೆ ಹಂಗೆ ಮಾಡಬೇಡ ಈಗೇನು ಉದ್ಯೋಗ ಮಾಡ್ಬೇಕಲ್ಲ ನಾನು ಅವಿ ನಿನ್ನ ಪಾಟ್ನ ಲವ್ ಮಾಡಬೇಕು ಯಾವ್ದಾರು ಉದ್ದೆ ಗಿಡದ ನಿನ್ನ ಮದುವೆ ಆಗಬೇಕು ಸಾಕಟ್ಟು ಪ್ರಯತ್ನ ನಡೆಸಿನಿ ಆದ್ರೆ ಏನು ಮಾಡೋದು ನಾನು ಕುಂಡ್ಯಾಗ ದೋಸಿದ್ದಂಗ್ಯಾಗಲೋಡ್ಲಿ ಗುಂಡ್ಲಿ ಗುಂಡ್ಲಿ ಅಲ್ಲ ಅದು ಕೂಂಡ್ಲಿ ಅದು ಆರ್ಡದಕ್ಕೆ ಮುಂದೆ ಮೂರು ಅಡದಕ್ಕೆ ಅದು ಗೂಂಡ್ಲೆ ಅಲ್ಲ ಎಲ್ಲಿದ್ದ ಹಿಡ್ಕೊಂಡಿರೋ ಇದು ಸಸ್ತದಾಗ ಒಪ್ಪಿಟ್ಟು ತಿನ್ಸ ಬಡಿತೀನಿ ನೀನು ಯಾಕೆ ಶಿರಾ ತಿನ್ನಿಸಲ್ ನನಗೇನು ಶುಗರ್ ಐತೇನು ಮತ್ತೇನು ಅಲ್ಲವಿ ಮತ್ತೆ ನೀ ಹಿಂಗೆಲ್ಲ ಮತ್ತೆ ಉದ್ಯೋಗ ಮಾಡೋದಕ್ಕೆ ನಾ ಅವ್ರವ್ರ ಕೈ ಕಾಲ ಹಿಡಿದು ಜಮ್ಕಂಡ್ ಅರಿವಿ ಅಂಗಡಿ ಕೆಲ್ಸಕ್ಕೆ ಹೋದ್ನೇವಿ ಹೋಗ್ದೇನಾಯ್ತಾ ಬರೀ ನಿನ್ನಂತ ಬರೋಕೆ ನೂರ ಇಪ್ಪತ್ತು ರೂಪಾಯಿ ಸೀರಿನ ನೋಡಿ ಸಕಿ ನೋಡ್ರಿ ತೊಂಬಿಡ್ರಿ ಯಾರು ಬೇಕಾದ್ರೆ ಆದ್ರೆ ನಾಲ್ಕು ದಿನದ ಬ್ಯಾಸ್ರಾಕತ್ ನಿಮ್ಗೆ ಯಾಕಂದ್ರೆ ಸಾಧಾರಣ ಪುಟ್ಟಿ ತಿನ್ನಂಗಿಲ್ಲ ಅದು ಅಗದೇಕಿ ಮಸಾಲೆ ರೈಸ ನಾಕುರಿ ತೊಲಿ ಬೆಳ್ಳಿ ಇದು ಬಂಗಾರ ಪಜ್ಜಿ ಇದು ಹಚ್ಚಾಡ್ರಿ ಬಾಯಾಗ ಮತ್ತೇಲಿ ಹಚ್ತಾರಲ್ಲ ಕೆರ್ಕೋ ಬರಲ್ಲ ನಮ್ಗ್ ತಿಂಡ್ ಬಿಟ್ರೂಮ ಬಾ ನಿಮ್ಮ ಅದ್ ಬಾ ಏನಾರ ಒಂದ್ ಇದ್ರ ಬಾ ಚೈಟ್ ಇಲ್ಲ ಏನಿಲ್ಲ ಯಾವ್ದಾರ ಹಂಗ ಅನ್ಬೇಡ ಅಕ್ಕಿ ಪುರ್ತ ಯಾರಿಗ ಚಾಟ್ ಇಲ್ಲ ಅನಿಸಿದ ಅವನು ಬಿಡದ್ ಬಿಟ್ ನನ್ನ ಬಡದ್ರ ಅಲ್ಲ ಅವ್ ಅನಸುಲಕ್ ನೀ ಯಾರಿಗೆ ಅಂದಿ ನಾ ಏನು ಅಂದೇ ಇಲ್ಲ ಮತ್ ಅಕ್ಕಿಗೆ ಯಾಕೆ ಅನ್ನಕತ್ತ ನೀ ಯಾಕೆ ಅಂದಿ ಮತ್ ಅವ್ ನನಗ ಅನ್ನಕ್ ಸಾಧ್ಯನ ಇಲ್ಲ ಮತ್ ನಾ ಏನಾರ ಹಾಕೊಂಡ್ ಬರ್ಲಿ ಕಣ್ ಹೋಗಿದ್ದು ಅವನು ಅವೇನ್ ಉಳುತ್ತಿದ್ದ ಕೂತ್ ಕೂತಲ್ಲೇ ಲಕ್ಕ ಹೊಡೆದ್ ಅದು ಸೀರೆ ಅಂಗಡಿಯ ಬಂದಳಿ ಸೀರೆ ತನ್ಸಿ ಲಾಸ್ಟಿಗೆ ಒಂದ್ ತೋಳದ ಒಂದ್ ಶೀರಿ ತೊಗೊಂಡಳ ಲಾಸ್ಟಿಗೆ ಒಂದ್ ಮಾತಾಳಾಕಿ ಇದ್ರಾಗ ಏನಾರ ತೂತ್ಗಿತ್ತಿದ್ರ ಮಾಲ್ ವಾಪಸ್ ಅಂದಳಿ ನಾನು ಅಷ್ಟ ಸ್ವಾಭಾವಿಕ ಉತ್ತರ ಕೊಟ್ಟಬಿಟ್ನಿ ನೀ ಸೀರೆ ತೂತರ ತೋರ್ ಸೀರಿನ ಪ್ರೀ ಹೊಯ್ಯಂದೆ ಹಿಂಗ್ ಆಕೇನಂದಕ್ಕಳ ಚಪ್ಪಲ್ ತಗೊಂಡ್ ಬಾಯಾಗ ತುರ್ಕಿ ನೆನಪಿ ಅಂದ ಕೈ ಮಾಡಬಾರದು ಮತ್ತ ಅದು ಮಾಡಬಾರ ಇಲ್ಲಿ ಮ್ಯಾಲ ಮೂಲಿಗೆ ಒಂದು ದೊಡ್ಡ ದವಾಖಾನೆ ಐತೆ ಕಂಪೌಂಡರ್ ಕೆಲ್ಸಕ್ಡದ್ ಪೇಶೆಂಟ್ ಬರ್ಬಕ ಪೇಶೆಂಟ್ ಬಿಟ್ಟು ಡಾಕ್ಟರ್ ದೊಡ್ಡದ ಒಂದು ಹಗ್ಗ ತೊಗೊಂಡ್ ಮನ್ಕಾಯಿಲ್ ಕಟ್ಟಿದ ಅಲ್ರಿ ಡಾಕ್ಟರ ದೊಡ್ಡ ಸಾಲಿ ಕಲ್ತಾರ ಹಿಂಗೆಲ್ಲ ಹಗ್ಗ ಕಟ್ಟಿದ್ರ ಪೇಶೆಂಟ್ ಉಳಿತೈತ್ ಅದಂದೇ ಮ್ಯಾಕಿರ ಬರ ಅದ ಕಟ್ಟಿನ ಸುಮ್ಮ ಇರ್ಲಿ ಅಂದ ಎರಡನೇ ದಿವಸ ಡಾಕ್ಟರ್ ಊರಾಗ ಇರ್ಲಿಲ್ಲ ಮಗಳದು ಮೂರ್ನೇ ಮದ್ವಿತವ ನಾನು ಡಾಕ್ಟ್ರ್ ಕಿತ್ತ ಶಾನ್ಯ ಆಗ್ಬೇಕ ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿಬಿಟ್ಟು ನಾವು ಆದ್ರೆ ಅವ ಪೇಷೆಂಟ್ ಅದ್ಯಾಡಿ ಯಾಕೆ ಸತ್ತ ಅದು ತಿಳಿಯವಲ್ಲ ನೀನು ಏನ ಚಂದ ಮಾಡಲಿ ದಾಶಾಡ್ತು ಚಂದ ಮಾಡದು ಚೆಂಡವನ ತುರುಕ್ತ ಮೂನ್ಯಾಗ ವಿಚಾರ ಮಾಡಿದೆ ಮೂಗನ್ಯಾಗ ತುರುಗ್ತ ಏನು ತುರ್ಕ್ ನಿನಗೆ ಎಲ್ಲಿ ಅನು ಅನಸ್ತತೆ ಅಲ್ಲಿ ತುರುಕ್ ಇಲ್ಲೇ ಯಾಕೆ ತುರುಕಿ ನಾ ಇಲ್ಲಿ ಲಸ್ಮವತ್ತು ಕೇಳುದಿಲ್ಲ ನನ್ನ ನಿಮ್ಗೆ ಅನಿತು ಬಂದಲ್ಲಿ ತುರ್ರು ಕಾಲ ಈಗ ಅದೇನ ಅದು ಸೈಟಿಂದ ಏನೇನಾತು ಜಾಗ ಏನದು ಹ್ಮ್ ಅಲ್ಲಿ ಏನಾಯ್ತು ನನಗೊಂದು ಅವ್ಗೂ ಹೋಲ್ ಬಿಡಿ ಏನು ಈಗ ನಿಮ್ದು ಈಗ ಒಟ್ಟು ಈ ಒಂದು ಹತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ ನನ್ನ ಒಂದು ತಾಸ್ ಮಾಡಿ ಬೇಡ ಅಷ್ಟು ಬರ್ಗೆಟ್ ಬಿಟ್ಟೆ ಬರ್ಗೆಟ್ ನಾವು ಏನು ಅಲ್ಲ ಒಟ್ಟರು ಬರ್ಗೆಟ್ ಬಿಟ್ಟೇ ನಾವು ನನಗೂ ಹಂಗಾಗಿತ್ತು ಈಗ ನೀನು ಬರ್ಗಿಟ್ಬಿಟ್ಟು ಲಪಡಾತ ಮಣ್ಣಿ ಅವನ ಮದುವೆ ಆತ ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು

ಆದಲ್ಲ ಹೇಳಿದ್ದ ಮತ್ತೆ ಆಸ್ತಿ ಅಂತಸ್ತಿ ಎಲ್ಲ ಬೇಕ ಇವೇದಕ್ ಬೇಕ ಕುತ್ ತಿನ್ನಾಕ ನಿಮ್ ದನದಂತ ದನ ಹರಿಗಡಿ ಮೇ ಊತದ್ ನಿನಗೇನು ಅಳಗಲ್ಲ ಹಿಂಗ್ ಮಾಡೇ ಮಸಾಲೆ ರೈಸ್ ತಂದ್ ಕೊಟ್ಟ ಪತ್ತೆ ಎಲ್ಲ ಮುಗ್ಯಾನ ದುಡು ತಿನ್ಬೇಕು ಭಗವಂತ ತಮ್ಮಣ್ಣ ಎರಡು ರೊಟ್ಟಿ ಕೊಟ್ಟಣ ಅವೆಲ್ಲ ಪಾಲ್ ಪ್ಲಾಟಿಗೆ ನಾಲ್ಕೋರ್ ತೊಲಿ ಇದ ಬಳಿಗೆ ಆಸೆ ಮಾಡ್ಲಾರದ ದುಡ್ಕೊಂತ ತಿನ್ಬೇಕು ಅಂದ್ರೆ ಭಗವಂತ ಮೆಸ್ತಾನ ಹಟ್ಟಿಗೆ ಅಣ್ಣ ಕೊಡ್ತಾನೆ ದೇವ್ರ ಅದು ಇದು ಬಿಟ್ಟು ನಿಮ್ಮ ಕೂತು ತಿನ್ನು ವಿಚಾರಕ್ಕೆ ಬಂದಾರ ಇವ್ರ ಅವರು ಏಯ್ ಬರೆಯೋ ದುಡ್ಡಿದ್ದವನ ಮಹೇಂದ್ರ ತಾರ ಇದ್ದವನ ಲೋ ಮಾಡ್ಬೇಡ್ರಿ ನಿಮ್ ಮೂರ್ ಬಡ್ರ ಮಕ್ಳು ಮದುವೆ ಆಗ್ರಿ ಗೌಂಡ್ಯಾರ್ ನಿಮ್ ರಾಣಿಯಂ ನೋಡ್ಕೊತೀನೋತಿ ರಾಣಿ ಹಂಗ ರಾಣಿ ನಿನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಹೌದ ಯಾರ ಬಂದಾರು ಯಾರ ನಿಂತಾರು ಚಿನ್ನ ಬಾಜೂ ಹುಡುಗಿ ನಿನ್ನ ಬಾಳ ನಂಬಿನ ನಂಬಿ ನಂಬಿ ಬ್ರೀತಿ ಮಾಡಿನ ನಂಬಿ ನಂಬಿ ಪ್ರೀತಿ ಮಾಡಿನ ಸಿನಾ ಸಿಮಿಟಿ ಕೊಟ್ಟ ನನ್ನ ಮದುವೆ ಅದ ಅಂದ್ರೆ ನೀನು ಭಾಳ ಚಂದ ನೋಡ್ಕೊಳ್ತಾನೆ ಹೆಂಗೆ ನೋಡ್ಕೊತೀವೋ ಅಗ್ದಿ ನಿನ್ನ ವಡ ತುನ್ನಿಸಿ ವಡ ತಿನ್ನಿಸಿ ಆರಾಮ ಇಡತ್ತೆ ವಡಾ ಭಾರಿ ಮಾಡ್ತಾನೆ ವಡಾ ನಾ ವಡಾ ಒಲ್ಲೆ ಇಲ್ಲೇ ಸಾವಳಿಗೆ ಆಗೋ ಭಟ್ ಅದಾನ ಹಾಳಿಗೆ ಒಟ್ಟರೂ ಅಲ್ಲೇ ಕರ್ಕೊಂಡು ಹೋಗ್ತಾನೆ ವಡಾ ತಿನ್ನ ಹೆಂಗ್

ಬಾ ಚಂದ ಮಾಡ್ತ ನೋಡ ಹಿಂಗ ತೂತು ಕರೆಕ್ಟ್ ಇರ್ತದ ನೋಡದು ನಾ ಮಾಡಿ ಬಸ ನಾ ಹಿಂಗ ಹಾಕ್ತಿರ್ಬೇಕಂದ ಹಿಂಗ ಹಾಕಿದ್ರೆ ಹಿಂಗ ಮಾರಿ ಸಿಡಿ ಅದು ಹೌದು ಹಿಂಗ ತೂತು ಕರೆಕ್ಟ್ ಇರ್ತದ ಬ್ಯಾಡ್ ಫ್ರಿಜ್ಜ ಸ್ಲೋ ಮಾಡ್ಲೇನೆ

ತಾರ್ ಗಾಡಿ ಇದ್ದವ್ನ ನನಗೂ ಅಥತ್ ಬುಲೆಟ್ ಗಾಡಿ ಬೋ ದೊರಂತ ಊರಿಗೆ ಸನ್ಯದಾಗ ತರ್ತಾನೆ ಹುಡುಗಿ ಮಹೇಂದ್ರ ತಾರ ತರ್ತನ ಅವ್ನು ಬುಡುಗಲ್ ನಿನ್ನ ಸಂಬಂಧ ತರ್ತಾನೆ ಹೇಳಿ ಪಟ್ನ ಅಂತ ರೊಕ್ಕದವ ಏನ್ ನಿನ್ ಸಂಬಂಧ ಪ್ರೀತಿಕೋಸ್ಕರ ಏನ್ ಮಾಡ್ಲಿ ಏನ್ ಮಾಡ್ತೀನಿ ಮಾಡ್ತೀನಿ ಮದುವೆ ಅಲ್ಲ ಏನಾರ ಮಾಡ್ತೀವಿ ಅದ್ನಾರ ಹೇಳ ಕಳಿಕ ನನಗೆ ಗೋಳ್ ಗುಮ್ಮಚ್ ಕಟ್ಬೇಕಂದ್ರೆ ಅವಾಗ ಕಟ್ಟಿಬಿಟ್ಟಣ್ಣ తాజ్మల్ కట్బంద్ర అదబిట్ర ఉపేగ్ కట్బా ఐడిగోస్ పైఖాని కట్బాని నెన ఎట్ దైతే ఉపేగ్గు పైఖాని అదబరికి కొడుతుడబ తొడదుర్ గు ನಿಂದು ಊಟ ನಾಷ್ಟ ಎಲ್ಲ ಅಲ್ಲೇ ಪ್ರೀ ಮತ್ತು ನೀ ಅದಕ್ಕೆ ಇರ್ತಿ ನಾ ಹೊರ ಕುಂತು ರೊಕ್ಕ ಇಸ್ಕೊಳಕ್ಕೆ ಅಷ್ಟೇ ಇರ್ತೈತಿ ನೀರು ರೊಕ್ಕಕ್ಕೆ ನೀನು ಅಲ್ಲಾಯಂಗ ನಡಿತ ಸ್ವಚ್ಛ ಮಾಡಿ ಅಲ್ಲ ನಿನ್ನ ಬಟ್ಟೆ ಇದ್ರೆ ಏನು ಕೊರತೆ ಇಲ್ಲ ನಮ್ಮ ಬಿಚ್ಚ ಅದು ಇರ್ತೈತಿ ಗಂಡ್ ಮಕ್ಳು ಪೈಕಂಡು ನಂದು ಇರ್ತೈತೆ ನಿಂದ ಆದ್ರೆ ನೀ ಬಡಿಗೆ ಕೊಡ್ತ ಮಂದಿಟ್ಟು ಬಾಗಲ್ ಬಡ್ಕೊತಾ ಇರ್ಬೇಕು ಅವಾಗ ಅವಾಗ ಯಾಕಂದ್ರೆ ನಮ್ಮ ಗಂಡ್ಸ್ರು ಏನಿಲ್ಲ ಭಾಳ ಆದ್ರೆ ಹಿಮ್ಮಲ್ತಿತ್ತು ಪಿಚ್ಚಕನಗಳು ಎದ್ದು ಬಂದ್ಬಿಡ್ತಾವು ಆದ್ರೆ ಹೆಣ್ಮಕ್ಳು ಸೌಟ್ ಸಿಗೋದು ಅಲ್ಲೇ ಸಿಕ್ಕಿರ್ತೈತೆ ಅದು ಅವರು ಎಲ್ಲ ಬಾಳೆದ್ ಮತ್ತೆ ಅಲ್ಲೇ ಹೊರಗೆ ಬೀಳ್ತಾರೆ ಮಾನ್ ದಾರಿ ಹಿಡಿದು ನಾನ್ ಪುರ್ಜಕ್ ನಾ ಬರಾಗುತ್ತ ಇಬ್ರು ಕೂಡ ಮಾತಾಡ್ಕೊತ ಏನಂತ ಏನ್ ಬೇ ಅಕ್ಕ ಸಂಜಿದ್ ಮಾಡಿದೆ ನಾ ತಾಕಿ ಹತ್ತಿರ್ತ ಆಕೆ ಅಂದ್ರ ಈಕೆ ಅಂದ್ರೆ ಯಾವ ಮನ್ಯಾಗ ಗಟ್ಟಿ ಅಂದ್ ಮಾಡಿ ನೀ ಇನ್ನೂ ಅಳ್ಕಂದ್ ಮಾಡ್ತಾನ ಏನ್ ಅಳ್ಕಂದ್ ಮಾಡ್ತಾನ ಅದು ತಿಳಿವಲ್ದಾಗ ಸಾರ ಏನ್ ಗಂಡ ಅದನ್ನ ಅಳ್ಕಂದ್ ತಿನ್ಬೇಕು ಏನಿದ್ ಅಳ್ಕಂದ್ ತಿನ್ಬೇಕು ಯಾರ್ದನ್ನು ತಿಳಬೇಕು ನಿಮ್ಮ ಹೆಣ ಎತ್ಲಿ ಏನು ಮಾತಾಡ್ತಿರೋ ನಿಮ್ಮ ನಿಮ್ಗೆ ತಿಳಿವಲ್ದು ಹೋಗೋಣ ತಿನ್ನಿಸ್ತಾನೆ ನಿನಗೂ ತಿನ್ನಿಸ್ತಾನ ವಿಚಾರ ಮಾಡಕ್ಕೆ ಹೋಗ್ಬೇಡ ಮದುವೆ ಆದ್ಯಂದ ನೀನು ಗಟ್ಟಿ ಅಂದು ತಿನ್ನಿಸ್ತೀನಿ ಅಳ್ಕಂದು ನೀವು ವಿಚಾರ ಮಾಡಬೇಡ ಒಂದು ಮಾತವಿ ಹೇಳಪ್ಪಿ ಸ್ವಲ್ಪ ನೀವು ಉಪಕಾರ ನೋಡಿ ನನಗೆ ತಿನ್ನಿಸ್ತೀನಿ ಅಪ್ಪಿ ನಾ ಹೆಂಗ್ ತಿನ್ನಿಸ್ತಿಲ್ಲ ಬಾರಿ ನೀ ಸ್ವಲ್ಪ ಉಪ್ಪಾದ್ರ ಅನುಭವ ಜಾಸ್ತಿ ಬಸ್ತ ಸ್ವಲ್ಪ ನೋಡು ಉಪ್ಪು ಚೇನಾರ ಕಡಿಮೆ ಇತ್ತಂದ್ರೆ ಒಂದು ಮತ್ತೊಂದು ಚಮಚ ಉಪ್ಪು ಆಮೇಲೆ ಏ ಕಾಯಂ ರೀ ಅದ್ರ ಮೇಲೆ ಜೋಪಾನ ಕಲರ್ ಹಂಗೆ ತಿರುಗತ್ತ ನೀ ಎಂಬತ್ತು ವರ್ಷ ಅದು ನಾ ಇನ್ನ ಒನ್ನೇ ತೊಕ್ಕಿದ್ ನೀಕ್ ನಮ್ಮ ಊರ ನಾಟಕ ಬರೋತ್ಮ್ಯಾಗ ತಿರುಗಿ ನಾನು ಇಟ್ಟು ದೊಡ್ಡಾಗಿ ಮುದುಕಿ ದೊಡ್ಡ ಹ್ಞೂ ಮಾನ್ಯ ಆಗಿನ ದೊಡ್ಡವ ಇನ್ನ ಯಾರು ಇದನ್ ಮಾಡಿಲ್ಲ ಏನು ಅದೇನು ಕುಡುಪು ಖರ್ಚಿಕಾಯಿ ಮಾಡಿ ಎಬ್ಬಸ್ತಾರಿಲ್ಲ ಮ್ಯಾಕ್ ಮಾಡಿಲ್ಲ ಚಲೋ ಮಾಡಿದ್ದಾಗದ ಯಾವಾಗ ನಿಮ್ಮಂತಾರ್ಗ ಅದು ಗೋರ್ಮೆಂಟ್ ಆಗ್ಬಿಟ್ಟ ಎಲ್ಲ ಇವ್ರಿಗೆ ಮಾಡಿಬಿಟ್ರ ಅಲ್ಲ ಬರೀ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಬರೀ ಬಣ್ಣ ಮಾತು ಹೇಳ್ಕೊತನ ಹೋಗ್ಬಿಡ ಅದಕ್ಕಾಗೆ ನೋಡು ಹೆಣ್ ಮಕ್ಳಿಗೆ ಹೆಂತಿಂತ ಅನುಕೂಲ ಅದಾವ ಅನುಕೂಲ ಬಸ್ ಫ್ರೀ ಐತಿ ತಿಂಗಳು ತಿಂಗಳು ರೊಕ್ಕ ಬರ್ತಾವ ಎಲ್ಲಾ ತರ ನಿಮಗೆ ಏನಾಯ್ತ್ರ ನಿಮ್ಮದು ಮಾನ್ಯ ಆರ್ ತಿಂಗಳು ಬರ್ಲಾರ್ ಕೊಯ್ಕೋತ ಕೂತಿದ್ರ ದೊಡ್ಡ ಅದೊಂದು ಅನುಕೂಲ ಮಾಡಿಬಿಟ್ರೆ ಜಿಗದಾಡಕಿಟ್ರ ಅದಕ್ಕೆ ಇಕಿ ಮಾತಾಡುವಳ್ರಿ ಈಕಿ ಎರಡು ಸಾವಿರ ಮಾತಾಡ್ಸಕತ್ತವ ಇಲೆಕ್ಷನ್ ಬಂದ್ರೆ ಸಾಕು ಅವ್ಗೆ ಜೈ ಇವ್ಗೆ ಜೈ ಪ್ರಚಾರ ಮಾಡೋರು ನಾವು ಮಂಗ್ಯನ ಮಕ್ಕಳು ಇವ್ರು ಉಪಯೋಗ ತೊಗೊಳ್ಳೋರು ಇವ್ರು ಇವ್ರಿಗೆರ ಎಲ್ಲ ಎರಡು ಸಾವಿರನೂ ಇವ್ರಿಗೆ ಬಾಳೆ ಬಚ್ಚ ಫ್ರೀನು ಇವ್ರಿಗೆ ಮತ್ತೆ ಬಸ್ರಾದ್ರೆ ಆದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾನ್ರ ಬಸ್ರು ಮಾಡಿದ್ರಿಗೆ ಒಂದು ಹತ್ತು ರೂಪಾಯಿ ರೀ ಬೇಡ ಇಲ್ಲೇ ಕೂಗೋಡ್ದು ಮನೆಗೆ ಹೋಗೋದಲ್ಲ ನಾಳೆ ಎಲ್ಲಾರು ಬರ್ರಿ ಬಾರತ್ತಿರೀನ್ ನಾಳೆ ಹೋಗುನು ಎಲ್ಲರೂ ಕೂಡ ಒಂದ್ ಅರ್ಜಿ ಸಲ್ಲಿಸುನು ಏನಂತ ಇವ್ರಿಗೆ ಗ್ರಹಲಕ್ಷಿ ಮತ್ತೆ ಎರಡ್ ಸಾವಿರ ಕೊಟ್ಟರು ಜೋಕುಮಾರ್ ಪಿಂಚಿನ ಅಂತ ಒಂದ್ ಐದನೂರ ನಾವು ಏನು ಮನ್ಸಾರಲ್ಲ ಒಟ್ಟಿಗೆ ಅನತ್ ತಿಂಗ್ಳ ನಾವು ತ್ರಾಸ ತೊಗೊಳಂಗಿಲ್ಲ ಒಂಬತ್ತು ಡೆಲಿವರಿ ನೀವು ಒಂದಿಷ್ಟು ತಿಂಗ್ಳು ಡಿಲಿವರಿ ತೊಗೊಳಕ್ ನೀವೊಂದಿಟ್ಟು ಹೌದು ಕಷ್ಟ್ರ ನಾವು ಅದೇ ಎಟ್ ಹಗಲು ರಾತ್ರಿ ಕಷ್ಟಪಟ್ಟಿರ್ತಿವಿ ನಮ್ಗ ಗೊತ್ತು ನಮಗ್ ಹತ್ ರೂಪಾಯಿ ಕೊಡಂಗಿಲ್ಲ ಇದು ನ್ಯಾಯ ಅಲ್ವೇ ಇದನ್ನ ನಾವು ಕಂಡು ಟೆನ್ಶನ್ ಮಾಡ್ಕೊಬೇಡ ತಾಯಿ ಕಾರ್ಡ್ ನಿಂದ ಮಾಡಿಸ್ತೀನಿ ಆಯ್ತಾ ಆಗಂಗಿಲ್ಲ ಅದು ತಾಯಿ ಕಾರ್ಡ್ ನಿಂದ ಮಾಡಿಸ್ತೀನಿ ನಂದ ಅದ ಇಲ್ಲ ಆಧಾರ್ ಕಾರ್ಡ್ ಇಲ್ಲ ಆಧಾರ್ ಕಾರ್ಡ್ ಬೇಕಾದಕ್ಕ ಹಿಂಗ ನಾ ಅದ ಇಲ್ಲ ನಾ ಅಂತ ಗಾಬರಿನ ಆಗಿದ್ದೇನಾ ಆದ್ರೆ ಇದ್ದು ಉಪಯೋಗ ಇಲ್ದಂಗ ಆಗೈತಿ ಬಿಡ ಮೂರ್ ನಾ ಮೂರ್ ಮೂರುವರೆ ತಿಂಗಳ ಮೇಲೆ ಯಾಕೆ ಮತ್ತೆ ಏನ್ ತಡಿಯಾಕ ಹೋಗ್ಯಾಳು

ಅವ್ನು ಈಗ ಎಂಟು ವರ್ಷ ತಡ್ದನ ಮಗನ ಇನ್ನೊಂದು ಎರಡು ವರ್ಷ ತಡಿತನ ಆದ್ರೆ ನೀನು ಯಾವುದ್ರು ನಾ ಮಾತ್ರ ನಿನ್ನ ಮದುವೆ ಆಗಿತ್ತಿರ್ತಾನ ಬೇಕಾದಂತ ಅಡ್ಡ ಬರಲಿ ಬೇಕಾದ ಅಡ್ಡ ಬರಲಿ ನಾ ನೋಡಂಗಿಲ್ಲ ನಿನ್ನ ಹೊತ್ಕೊಂಡ್ ಬರ್ತಾನ ಅಯ್ಯೋ ಅಯ್ಯೋ ಅಷ್ಟು ಸರಿ ತಿಳಿದಿ ನನ್ನ ಬಾ ನಿಮ್ಮ ಮವ್ವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ನಿನ್ ಬಚ್ಚಾರ್ಸ್ ಕೊಟ್ಟು ಮೂವತ್ಮೂರು ಅರವತ್ನಾಲ್ಕು ಪಟ್ಟಿ ಈಗ ಒಟ್ಟನ ಗಪ್ಪ ಈಗ ಒಟ್ಟನ ಇದು ತಿಳ್ಕೊಬೇಕ ದಿನದ ಆಸೆ ಇದೇನು ಮುಂದೆ ಪಟ್ಟಿ ಪಟ್ಟಿ ಎದ್ರ ಕರಿದು ಅಂದ್ರ ಮೂವತ್ನಾಕ ಮೂವತ್ತೈದರಾಗ ಮುಗ್ದಿರ್ತದ ಸ್ವಲ್ಪ ಕರಿದಿತ್ತಂದ್ರೆ ಎಂಬತ್ತೈದು ಎಪ್ಪತ್ನಾಕು ಪಟ್ಟಿ ನೋಡಿ ಹುಡುಕಾಡಿದ್ರೆ ಸಿಗುದ ಹನ್ನೆರಡರ ಸುಮಾರು ಹೇಳ್ಬೇಕು ಪಟ್ಟಿ ಸಿಗ್ತಾವ ಈಗ ಪಟ್ಟಿ ಸಿಗ ನಿಮ್ ನಿಮ್ ಪಟ್ಟಿ ನಿಮ್ಗ ಗೊತ್ತಪ್ಪ ಗೊತ್ತಿಲ್ಲ ನಮ್ ಪಟ್ಟಿ ನಮಗೆ ಅಷ್ಟ ಇಲ್ಲೋ ಮಂದಿಗೆ ಉಪಯೋಗ ಆಗ್ಯಾವ ಯಾಕೋ ಏನಾಯ್ತವ ಪಟ್ಟಿ ಅದ ಉಣದ ಮರ್ತ ಬಿಟ್ಟು ನಾವು ಾಗ ಕಡದರ ಕಡಿಲಿ ತರತನ ಬಿಡುಗಲ್ಲ ಬಿಟ್ಟರ ಜಾತಿ ಮಗ ಅಲ್ಲ ನಾ ತಿಳದಾಗ ಹಗರಿಲ್ಲ ನಿಮ್ಮ ಪಾಡಾನಲ್ಲ ಯಾರ ಚಿಕ್ಕಿ ನನಗಿಲ್ಲ ஜி மகா லரில் டால நரன்சி நில்ல கை மடி கருத்தி பார்த்தா ಾಯ ಗತಿ ಅಗಲಿ ಗಲತಿ ಬಿಂದಿಯಲ್ಲಿ ಗಲತಿ ಬಿಂದ

மது மடக்க பார்த்தியல ಎಟ್ರು ಬರಿಗಟ್ಟ್ರಿ ಅಂತೀನಿ ನಾನು ನೀನು ಬರಿಗಟ್ಟ ಎರಡುವರೆ ಬಕೆಟ್ ತುಂಬ ನಿನ್ನ ಮದುವೆ ಇದ್ ಸರಿ ಬಿಡ್ರಿ ಸರಿ ದಾರಿ ಬಿಡ ಓಡ್ರಿ ಅಕ್ಕಾರ ಅಕ್ಕ ಅಕ್ಕ ಸಾಯಲಿಲ್ಲ ಅಂದ್ರೆ ಅಕ್ಕಾರ ತಂಗಿಯರು ಅಂದ್ಬಿಡ್ ಮತ್ತೆ ಯಾರು ಬಡಸ್ಕೊಂಡು ಸಾಯ್ಬೇಕವ ಹಲ್ಲು ಉದುರಕತ್ತವ ಅಕ್ಕ ಹ್ಞೂ ಮತ್ತಿನ್ನೇನು ಮಾಡು ನೀನಾರು ಮಾಡ್ಕೊತ ಹೋಗೀನಿ ಮುಂದಿನ ಸಾಗಾಯ್ತು ಮರ್ರೆ ಇದ್ರೆ ಹೆನ ಐತ್ರಿ

ಚಕ್ರಮೈ ಧಾರವಾಡಗಳಿಗೆ ಹ್ಯಾವು ಗುಳಿಗೆ ಇವ್ರು ಯಾವ ಹೊತ್ನಾಗೆ ಹೆಂಗೆ ಇರ್ತದೆ ಹೇಳಕ್ಕೆ ಬರಂಗಿಲ್ಲಪ್ಪ ಹುಡುಗಿಯರ ಮನಸ್ಸು ಟಿ ವಿಯಾಗಿ ಬರೋ ಚಾನಲ್ ಇದ್ದಂಗೆ ಯಾವ ಹೊತ್ನಾಗ ಯಾವ್ ಚೇಂಜ್ ಹಾಕೋ ಹೇಳಕ್ ಬರೋಂಗಿಲ್ಲ ಒಮ್ಮೆ ಮದುವೆ ಹಾಕೋತೀವಿ ಒಮ್ಮೆ ಕಪಾಳ ಕಪಾಳ ಗ್ಯಾಟಿ ಗ್ಯಾಟಿ ಬುಡ್ದು ಮಾಡ್ತತಿ ಇವ್ನು ಅವನು ಇಷ್ಟಿಲ್ಲ ಹೇಳ್ತಾರೆ ದೊಡ್ಡವರು ಲಾಕಪ್ನಾಗಿದ್ರು ಕೈದಿ ನಂಬಿದ್ರು ಇಂಥ ಮೇಕಪ್ ಮಾಡೋ ಹುಡುಗ್ಯರು ನಂಬರ್ದಂತೀವ್ನವ್ನು ನಾಲ್ಕೂರ್ ತೊಲಿ ಬಳಿ ಕೊಡಿಸಲಿಲ್ಲ ಅವು ಫೋನ ಸುದ್ದಿ ಏನು ಬರಂಗಿಲ್ಲ ಬರೋಂಗಿಲ್ಲ ಅದಕ್ಕೆ ದೊಡ್ಡವರು ಮಾತೇಳ್ರ ಕ್ಯಾನ್ಸಲ್ ಆಗ್ತಾ ಅದು ಮತ್ತೇನು ಮಾಡಾಕ ಬರಂಗಿಲ್ಲ ಅದು ಬಸಣ್ಣ ಇಪ್ಪತ್ತ್ ಮೂರು ಕೈ ಕೊಟ್ಟ ಹುಡುಗರ್ಗೆ ಕೈಮುಗದ ಹೇಳತನ್ನ ಕಣ್ಣುಂದ ಹೊಳ್ಳಿ ಬರಬ್ಯಾಡ್ರಿ ಬಹಳ ಚಂದನವು ಜೀವನ ಮಾಡತು ಬಾಳೆಗಾಲ ಹಿಡಿದಾಳಿ ಬಹಳ ಚಂದನವು ಜೀವನ ಬಾಳ ಕಾಲ ಹಿಡಿದಾರಿ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕ ನಮ್ಯಾಲ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕ ಮ್ಯಾಲ ದಿನ ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಹುರ ಬರಗಟ್ಟಿ ಹದಗಟ್ಟಿ ಹುರಬರಗಟ್ಟಿ ದಿನ ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹರಗಟ್ಟಿ ಹೊರಬರಗಟ್ಟಿ ಹೊರಗಟ್ಟಿ ಹುರ ಬರಗಟ್ಟಿ ಮರತಿ ಓಡಾಡಿ ಗೆಳತಿ ನೀನಾಗೆ ಮಾಡಿದ ಪ್ರೀತಿ ಮರತಿ ಓಡಾಡು ಗೆಳತಿ ದಿನಾಗೆ ಮಾಡಿದ ಪ್ರೀತಿ ಮರತಿ ಗೆಳತಿ ಇಂಥ ಚಕ್ರ ಮುಡುಗ್ಯಾರ ಬೆನ್ನು ಹತ್ತಿ ನಾವು ತಿರುಗ್ತೀವಲ್ಲ ನಮ್ಮ ಕಾಲ್ಮರಿ ತೊಗೊಂಡು ನಾವು ಬಿಡ್ಕೊಬೇಕು ಹೌದು ಬಿಡಿರಿ ನಾವತ್ತಿನ ಹೆಂಗಿರ್ತಾವೆ ಹೇಳಕ್ಕೆ ಬರೋಂಗಿಲ್ಲ ಒಂಥರ ಗುಡುಗಿ ಅದರ ಗೊತ್ತೆ ಮಾಡ್ತಾವೆ ನೀವು ಅಷ್ಟಪ್ಪ ಶನಾರಾಗ್ರಿ ಇನ್ಮೇಲೆ ಯಾವಾಗ ಕೆಲ ಪ್ರೀತಿ ಮಾಡ್ತ ಬಂದಾಳಂದ್ರೆ ಆಕೆ ಪಾಟ್ನ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂನಾಗ ಐದು ಲಕ್ಷ ಸಾಲ ತೆಗಿರೋ ಆಕೆ ಲವ್ ಮಾಡಿರ್ಬೇಕು ಅಂದ್ಬೋದು ಬಿಟ್ಟರೆ ನಾಟಕ ಕೊರ್ಪಿತ್ವ ಕಸಕ್ಕೆ ಹೋಗಿರ್ಬೇಕು ಆಕೆ ಬಿಟ್ಟರು ಅವರು ಸಾಮಾರ್ ದಿವಸ ತುಂಬ್ಕೊಳಕ್ಕೆ ಬರೋದು ಅಂಕರು ಬಿಡ ಮನೆ ಮನೇಲಿ ಹಂಗ ಊರು ಊರು ತಿರ್ಗಾಕತ್ತಳ ಬಾ ಸರ್ ಇಪ್ಪತ್ತ್ಮೂರು ನಾಲ್ವತ್ತ್ಮೂರ